Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಬಾದಾಮಿ ಪುರಿ. ಬಾದಾಮಿ ಪುರಿ ತುಂಬ ಕ್ರಿಸ್ಪಿಯಾಗಿ, ಜ್ಯೂಸಿಯಾಗಿ ಮತ್ತು ಕಲರ್ಫುಲ್ಲಾಗಿ ಬರಬೇಕಂದ್ರೆ ಯಾವ ಥರ ಮಾಡೋದು ಮತ್ತು ಹಿಟ್ಟನ್ನು ಯಾವ ಥರ ಕಲಿಸ್ಕೊಬೇಕು. ಮೈದಾ ಹಿಟ್ಟು ನಾವು ಯೂಸ್ ಮಾಡ್ತೀವಲ್ವ, ಅದನ್ನು ಕಲಸೋ ಮೆಥಡು ತುಂಬ ಇಂಪಾರ್ಟೆಂಟು. ಟ್ರಿಕ್ಸ್ ಸಮೇತ ಹೇಳ್ತೀನಿ. ಇದು ಪದ್ರ ಪದ್ರವಾಗಿ ಬರಲಿಕ್ಕೆ ಯಾವ ಥರ ಉತ್ಕೋಬೇಕಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವ್ಯೂ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಈ ಕಪ್ ಮೆಜರ್ಮೆಂಟಲ್ಲಿ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಮೈದಾ ಅಷ್ಟೇ ನಾನು ಯೂಸ್ ಮಾಡ್ತಿದ್ದೀನಿ, ಮತ್ತು ಯಾವುದು ರವೆ ಆಗಲಿ ಚಿರೋಟಿ ರವೆ ಆಗಲಿ ಯಾವುದು ಯೂಸ್ ಮಾಡ್ತಿಲ್ಲ. ಬರೀ ಮೈದಾ ಅಷ್ಟೇ ನಾನು ಯೂಸ್ ಮಾಡಿಕೊಂಡು ಈ ಬಾದಾಮಿ ಪುರಿನ ಮಾಡ್ತೀನಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಫಸ್ಟು ಸ್ಟವ್ ಆನ್ ಮಾಡಿಕೊಂಡು ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಬಿಡಿ. ತುಪ್ಪ ಚೆನ್ನಾಗಿ ಕಾಯಬೇಕು. ಕಾದಾದಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡಿಕೊಂಡು ನೀವೇನು ತೊಗೊಂಡಿರ್ತೀರೋ ಎರಡು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ತುಪ್ಪ ಜಾಸ್ತಿ ಬೇಕಾಗಲ್ಲ, ಸುಮ್ಮನೆ ಇದು ಹಿಟ್ಟು ಹುರಿಲಿಕ್ಕಂತಲೇ ಬೇಕಾಗುತ್ತೆ ಅಷ್ಟೇ. ಆಮೇಲೆ ಅದರಲ್ಲಿ ತುಪ್ಪ ಹಾಕಿರೋದ್ರಿಂದ ಒಳಗಡೆ ಬಾದಾಮಿ ಪುರಿ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಹಾಗಾಗಿ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ತುಪ್ಪದಲ್ಲಿ ನಾನು ತೊಗೊಂಡಿರ್ತಕ್ಕಂಥ ಎರಡು ಬೌಲ್ ಆಗುವಷ್ಟು ಮೈದಾನ ಚೆನ್ನಾಗಿ ಈ ಥರ ಬಿಸಿ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ಸ್ಟವ್ ಆನ್ ಮಾಡಿಕೊಂಡು ಬಿಸಿ ಮಾಡ್ಲಿಕ್ಕೆ ಹೋಗಬೇಡಿ, ತುಪ್ಪ ಅಷ್ಟೇ ಕಾದಿದ್ರೆ ಸಾಕು. ಇದಕ್ಕೆ ನಾನು ಯಾವುದೇ ಫುಡ್ ಕಲರ್ ಯೂಸ್ ಮಾಡಿಲ್ಲ, ನಾನು ಅರಶಿನನೇ ಹಾಕ್ಕೊತಿದ್ದೀನಿ. ಇಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ಹಿಟ್ಟು ಚೆನ್ನಾಗಿ ಆರಿರಬೇಕು. ಆರಿದ ಮೇಲೆ ನೀವು ಈ ಅರಶಿನ ಹಾಕ್ಕೋಬೇಕು. ಮತ್ತು ಬಿಸಿ ಬಿಸಿ ಹಿಟ್ಟನ್ನೇ ನೀವು ಕಲಸ್ಲಿಕ್ಕೆ ಹೋಗಬೇಡಿ, ಅಂದರೆ ತುಪ್ಪ ಕಾಸ್ಕೊಂಡಿರ್ತೀರಲ್ವ, ಸ್ವಲ್ಪ ತವ ಬಿಸಿ ಆದಂಗಿರುತ್ತೆ. ಸೊ ಹಂಗಾಗಿ ನೀವು ಒಂದೆರಡು ನಿಮಿಷ ಬಿಟ್ಬಿಟ್ಟು ನೀವು ಸ್ವಲ್ಪ ಅರಶಿನ ಹಾಕ್ಕೊಂಡು ಈ ಥರ ಕಲಿಸ್ತಾ ಹೋಗಿ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಿ. ಒಮ್ಮಿಂದೊಮ್ಮೆಲೆ ತುಂಬ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಲಿಕ್ಕೆ ಹೋಗಬೇಡಿ. ಇದಕ್ಕೆ ಅರಿಶಿನ ಸ್ವಲ್ಪ ಕಡಿಮೆ ಅನಿಸಿತಪ್ಪ, ಕಲರ್ ಯಾಕೋ ಕಾಣಿಸ್ತಿಲ್ಲ ಅಂತಂದಾಗ ನೀವು ಇದೇ ಟೈಮಲ್ಲಿ ಬೇಕಾದರೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನ ಆಲ್ಮೋಸ್ಟ್ ನೀವು ಗಟ್ಟಿಗೆ ಕಲಿಸ್ಕೊಬೇಕು. ಮೆತ್ತಗೇನಾದರೂ ಕಲಿಸ್ಕೊಂಡೆ ಬಾದಾಮಿ ಪೂರಿ ಕ್ರಿಸ್ಪಿಯಾಗಿ ಬರಲ್ಲ. ಸೊ ಹಂಗಾಗಿ ಆದಷ್ಟು ನಿಮಗೆ ಗಟ್ಟಿಯಲ್ಲೇ ಇರಬೇಕು ನೀವು ಕಲಸಿರ್ತಕ್ಕಂಥ ಬಾದಾಮಿ ಪೂರಿ ಹಿಟ್ಟು. ನೋಡಿರಿ, ಇವಾಗ ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಲಾಸ್ಟಲ್ಲಿ ಒಂಚೂರು ಎಣ್ಣೆ ಹಚ್ಕೊಂಡು ಇದಕ್ಕೇ ಒಂದು ಬೌಲ್ ಆಗಲಿ ಅಥವಾ ಬಟ್ಟೆ ಆಗಲಿ ಮುಚ್ಚಿ ಇಟ್ಬಿಡಿ, ಒಣಗ್ಲಿಕ್ಕೆ ಬಿಡಬೇಡಿ ಹಿಟ್ಟನ್ನ. ಸಕ್ಕರೆ ಪಾಕ ಮಾಡ್ಕೊಳ್ಳೋಕ್ಕೆ ಯಾವ ಥರ ಮೆಜರ್ಮೆಂಟ್ ತೊಗೊಳೋದಂತ ನೋಡೋಣ ಬನ್ನಿ. ನಾವು ಅದೇ ಬೌಲಲ್ಲೇ ಒಂದು ಬೌಲ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೇ ಅರ್ಧ ಬೌಲ್ ಆಗುವಷ್ಟು ನೀರು ಹಾಕ್ಕೊತಿದ್ದೀನಿ. ಇದು ಕರೆಕ್ಟಾಗಿ ಒಂದೆಳೆ ಪಾಕ ಬರಬೇಕು. ಇದನ್ನು ಕುದಿಲಿಕ್ಕೆ ಇಟ್ಬಿಡೋಣ. ಇವಾಗ ಆಲ್ರೆಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಅಷ್ಟೊತ್ತಿಗೆ ಹಿಟ್ಟು ನೆನ್ಬಿಡುತ್ತೆ. ಇದೇನು ಹಾಫ್ ಆನ್ ಅವರ್ ಗಟ್ಟಲೆ ಬಿಡಬೇಕಪ್ಪ ಅಂತ ಏನಿಲ್ಲ, ಒಂದು ಹತ್ತು ನಿಮಿಷ ಹಿಟ್ಟು ನೆನ್ಕೊಂಡ್ರೆ ಸಾಕು, ಚೆನ್ನಾಗಿ ನೆನ್ಕೊಂಡ್ಬಿಡುತ್ತೆ. ನೆನ್ಕೊಂಡಾದ್ಮೇಲೆ ನೀವು ಪೂರಿ ಲಟ್ಸ್ಲಿಕ್ಕೆ ಎಷ್ಟು ತೊಗೊತೀರೋ ಹಿಟ್ಟನ್ನ ಅಷ್ಟು ಸೈಜಲ್ಲಿ ತೊಗೊಂಡ್ರೆ ಸಾಕು. ತುಂಬ ದೊಡ್ಡದಾಗಿ ಅಂದರೆ ದಪ್ಪ ಸೈಜಲ್ಲಿ ಏನು ಬೇಡ, ಕರೆಕ್ಟಾಗಿ ಪೂರಿಗೆ ಯಾವ ಸೈಜ್ ನೀವು ಮಾಡ್ತಿರೋ ಮನೆಯಲ್ಲಿ ಆ ಸೈಜಲ್ಲಿ ನೀವು ಹುಳಿ ಮಾಡಿಕೊಂಡ್ರೆ ಸಾಕು. ನಾನು ಎಲ್ಲ ಹುಳಿನೂ ಇದೇ ಥರನೇ ಕಟ್ ಮಾಡಿ ಇಟ್ಕೊತಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಈ ಥರ ರೌಂಡಾಗಿ ಮಾಡಿಟ್ಕೊಳ್ಳಿ. ಇದಕ್ಕೆ ಜಾಸ್ತಿ ಹಿಟ್ಟಾಕಿ ಉದ್ಲಿಕ್ಕೆ ಹೋಗಬೇಡಿ, ಒಂದೊಂದು ಸ್ವಲ್ಪನೇ ಹಾಕಿದರೆ ಸಾಕು. ಇದು ಹಿಟ್ಟು ಕೂಡ ಗಟ್ಟಿ ಕಲಸಿರೋದ್ರಿಂದ ಜಾಸ್ತಿ ಹಿಟ್ಟು ಕೂಡ ಹಿಡಿಯಲ್ಲ. ಸೊ ಸ್ವಲ್ಪನೇ ಹಾಕ್ಕೊಂಡು ಈ ಥರ ರೌಂಡ್ ಕುತ್ಕೊಂಡು ಸೇಮ್ ಪೂರಿ ಸೈಜಲ್ಲಿ ಇದ್ದರೆ ಸಾಕು. ಇದೇನು ತುಂಬ ದೊಡ್ಡದಾಗಿ ಉತ್ಕೋಬೇಕಂತೇನಿಲ್ಲ. ಇವಾಗ ರೌಂಡ್ ಕುತ್ಕೊಂಡಾದ್ಮೇಲೆ ಈ ಥರ ಮಡ್ಚ್ಕೊಂಬಿಡಿ. ಮಡ್ಚ್ಕೊಂಡಾದ್ಮೇಲೆ ಈ ಥರ ಫೋಲ್ಡ್ ಮಾಡಿ. ಫೋಲ್ಡ್ ಆದಮೇಲೆ ಸ್ವಲ್ಪ ಎಡ್ಜಸ್ನ ಪ್ರೆಸ್ ಮಾಡ್ಕೋಬೇಕು. ನೋಡ್ರಿ, ಇವಾಗ ನೀಟಾಗಿ ಬಾದಾಮಿ ಪುರಿ ಶೇಪಿಗೆ ತಂದುಬಿಡಿ. ತಂದಾದಮೇಲೆ ಇದನ್ನು ಫಸ್ಟು ಉತ್ಕೋಬೇಕು. ನೋಡ್ರಿ, ಇವಾಗ ನಾನು ಅರ್ಧದಿಂದ ಉತ್ಕೊತಿದ್ದೀನಿ. ಹಿಂದಕ್ಕೆ ಉತ್ಕೊಳ್ಳಿ, ಮತ್ತು ಮುಂದಕ್ಕರೆಗೂ ಅಂದರೆ ಅದು ಲೇಯರ್ಸ್ ಬಂದಿರುತ್ತಲ್ವ, ಅಲ್ಲಿ ಒಟ್ಟ ನೀವು ಉದ್ಕೊಳಕ್ಕೆ ಹೋಗಲೇಬಾರ್ದು, ಲಟ್ಟಿಸ್ಕೊಂಡ್ಲೇಬಾರ್ದು. ಹಿಂದೆ ಅಷ್ಟೇ ಲಟ್ಟಿಸ್ಕೊಂಡು ನೋಡ್ರಿ, ಈ ಥರ ಪದ್ರ ಪದರಾಗಿ ಮುಂದೆ ಕಾಣಿಸ್ಬೇಕು. ಇದೇ ಮೆಥಡಲ್ಲಿ ನೀವು ಉದ್ದಬೇಕು. ಆಮೇಲೆ ಇದು ಬಾದಾಮಿ ಪುರಿ ಎಣ್ಣೆಲಿ ಕರಿಬೇಕಾದ್ರೆ ಅದು ಲೇಯರ್ ಲೇಯರ್ ಆಗಿ ಬರಬೇಕಪ್ಪ ಅಂತಂದರೆ ಈ ಥರ ಲಾಸ್ಟು ತುದಿ ಏನಿರುತ್ತೋ ಅದನ್ನ ಪ್ರೆಸ್ ಮಾಡ್ಕೋಬೇಕು. ಮತ್ತು ಎಲ್ಲ ಕಡೆ ಪ್ರೆಸ್ ಮಾಡಬೇಡಿ, ಎರಡು ತುದಿಯಲ್ಲಿ ಮಾತ್ರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡಾದ್ಮೇಲೆ ಈ ಥರ ಲೇಯರ್ಸ್ ಕಾಣುತ್ತೆ. ಲೇಯರ್ಸು ಈ ಥರ ಕಾಣಿಸಿದಾಗ ಬಾದಾಮಿ ಪುರಿ ಒಳಗೆಲ್ಲ ನೀಟಾಗಿ ಬೆಂದ್ಕೊಳ್ಳುತ್ತೆ. ಯಾಕಂದರೆ ಇದು ನಾಲ್ಕು ಫೋಲ್ಡ್ ಮಾಡಿರ್ತೀವಲ್ವ, ಸೊ ಹಂಗಾಗಿ ಕಂಪಲ್ಸರಿ ನೀವು ಇದೇ ಫೋಲ್ಡಲ್ಲೇ ಮಾಡಿ. ಇವಾಗ ನೋಡ್ರಿ, ಒಂದು ರೆಡಿ ಆಯಿತು. ಮತ್ತೆ ಇನ್ನೊಂದು ಕೂಡ ತೋರಿಸ್ತಿದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದಂತ. ರೌಂಡು ಕುತ್ಕೊಂಬಿಡಿ. ಉತ್ಕೊಂಡಾದ್ಮೇಲೆ ಎರಡು ಕಡೆ ಫೋಲ್ಡ್ ಮಾಡಿ. ಆಲ್ಮೋಸ್ಟ್ ನೀವು ಎಂಡಲ್ಲಿ ಮಾತ್ರ ಉತ್ಕೊಬೇಕು, ಫ್ರಂಟ್ ಸೈಡ್ ಉತ್ಕೊಳಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಮತ್ತೆ ಲೇಯರ್ಸ್ ಎಲ್ಲ ಅದು ಅಟ್ಯಾಚ್ ಆಗಿಬಿಡುತ್ತೆ. ನೋಡ್ರಿ, ಇವಾಗ ಈ ಥರ ಪ್ರೆಸ್ ಮಾಡಿಕೊಂಡು ಎಲ್ಲ ಬಾದಾಮಿ ಪೂರಿನೂ ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಸಖತ್ ಕ್ರಿಸ್ಪಿ ಆಗುತ್ತೆ. ನೀವು ಇದೇ ಮೆಥಡಲ್ಲಿ ಮಾಡಿ ತುಂಬಾ ಇಷ್ಟಪಡ್ತೀರಾ, ಅಷ್ಟು ಸೂಪರಾಗಿ ಇದು ಬಾದಾಮಿ ಪುರಿ ಬರುತ್ತೆ. ನಾನು ಆಲ್ಮೋಸ್ಟು ನಾನು ತೊಗೊಂಡಿರ್ತಕ್ಕಂಥ ಮೆಜರ್ಮೆಂಟಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಬಾದಾಮಿ ಪುರಿ ರೆಡಿ ಆಗಿತ್ತು. ನೋಡ್ರಿ, ಇವಾಗ ಒಂದೊಂದು ಫ್ರೈ ಮಾಡೋಣ ಬನ್ನಿ. ಇವಾಗ ಆಲ್ರೆಡಿ ಎಣ್ಣೆ ಕಾದಿತ್ತು. ಕಾದಿರೋ ಇರ್ತಕ್ಕಂಥ ಎಣ್ಣೆಗೆ ನೀವು ಒಂದೊಂದೇ ಬಾದಾಮಿ ಪುರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದೊಂದು ಟ್ರಿಕ್ ನೆನ್ಪಿಟ್ಕೊಳ್ಳಿ, ಎಣ್ಣೆನ ಜಾಸ್ತಿ ಕಾಯಿಸ್ಲಿಕ್ಕೆ ಹೋಗಬೇಡಿ. ನೀವು ಜಾಸ್ತಿ ಎಣ್ಣೆ ಕಾಸಿದ ಮೇಲೆ ಬಾದಾಮಿ ಪುರಿನ ಫ್ರೈ ಮಾಡಿದರೆ ಒಳಗಡೆ ಲೇಯರ್ಗಳೆಲ್ಲ ಚೆನ್ನಾಗಿ ಫ್ರೈ ಆಗಿರಂಗಿಲ್ಲ. ಸೊ ಹಂಗಾಗಿ ನೀವು ಎಣ್ಣೆನ ಚ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬಾದಾಮಿ ಪುರಿನ ಫ್ರೈ ಮಾಡಿದರೆ ಮಾತ್ರನೇ ಅದು ಕ್ರಿಸ್ಪಿಯಾಗಿ ಬರೋದು. ಒಮ್ಮಿಂದೊಮ್ಮೆಲೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ಅದು ಚೆನ್ನಾಗಿ ಬರೋಂಗಿಲ್ಲ, ಪೂರಿ ಕ್ರಿಸ್ಪಿಯಾಗಿ ಅನಿಸೋದಿಲ್ಲ. ನೋಡ್ರಿ, ಇವಾಗ ಪೂರಿ ಒಂದು ತೋರಿಸ್ತಿದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂತ. ನಾವೇನು ಆವಾಗಲೇ ಪಾಕ ಮಾಡ್ಲಿಕ್ಕೆ ಇಟ್ಟಿದ್ವಲ್ವ, ಚೆನ್ನಾಗಿ ಪಾಕ ಕೂಡ ರೆಡಿಯಾಗಿದೆ. ಇದು ಕಂಪಲ್ಸರಿ ಒಂದೆಳೆ ಪಾಕ ಬರಬೇಕು, ಆವಾಗನೇ ಅದು ಪೂರಿ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳೋದು. ನೀವೇನಾದರೂ ನೀರು ಪಾಕ ಮಾಡಿದ್ರಪ್ಪ ಅಂತಂದರೆ ಬಾದಾಮಿ ಪೂರಿ ಕ್ರಿಸ್ಪಿಯಾಗಿ ಬರಲ್ಲ, ಅದೆಲ್ಲ ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಈ ಥರ ಒಂದೆಳೆ ಪಾಕ ಬಂದಾಗೇ ನೀವು ಇದರೊಳಗೆ ಬಾದಾಮಿ ಪುರಿನ ಆ್ಯಡ್ ಮಾಡಬೇಕು. ಅಕಸ್ಮಾತ್ ನೀವೇನಾದರೂ ನೀರು ಪಾಕ ಮಾಡ್ಕೊಂಡ್ರಪ್ಪ ಅಂತಂದರೆ ಮೆತ್ತಗಾಗ್ಬಿಡುತ್ತೆ. ಇದು ಒಂದು ಟ್ರಿಕ್ಕು ಕೂಡ ನೆನಪಲ್ಲಿಟ್ಕೊಳ್ಳಿ. ಇವಾಗೆಲ್ಲ ಬಾದಾಮಿ ಪುರಿನೂ ಇದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಡಿಪ್ ಮಾಡ್ಕೊಳ್ಳಿ. ಅಕಸ್ಮಾತ್ ಅದು ಕರೆಕ್ಟಾಗಿ ಮುಳುಗಿಲ್ಲಪ್ಪ ಅಂತಂದರೆ ಈ ಥರ ಸ್ಪೂನಿಂದ ಕೂಡ ಒಂದೊಂದು ನಿಮಿಷ ಬಿಟ್ಟು ಎರಡೂ ಕಡೆನೇ ಸ್ಟಿರ್ ಮಾಡಿ ಹಾಕಿದರೆ ಸಾಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಸಿರಪ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದ್ದೆ. ಮಿನಿಮಮ್ ಒಂದು ಫೈವ್ ಮಿನಿಟ್ಸ್ ಆದರೂ ಬಿಟ್ಟರೆ ಸಾಕು, ಚೆನ್ನಾಗಿ ಎಲ್ಲ ಹೀರ್ಕೊಂಡು ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಇನ್ನೊಂದು ಟ್ರಿಕ್ ನೆನ್ಪಿಟ್ಕೊಳ್ಳಿ, ಪಾಕದಲ್ಲಿ ಪೂರಿ ಹಾಕಬೇಕಾದ್ರೆ ಪಾಕ ಸ್ವಲ್ಪ ಬಿಸಿ ಕಡಿಮೆ ಇರಬೇಕು. ಬಿಸಿ ಬಿಸಿ ಪಾಕಕ್ಕೆ ನೀವು ಪೂರಿನೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತೆ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಪಾಕ ಕೂಡ ಸ್ವಲ್ಪ ಆರಿರಬೇಕು. ಆರಿದ ಮೇಲೇ ನೀವು ಹಾಕ್ ಅದರಲ್ಲಿ ಪೂರಿ ಹಾಕಬೇಕು. ಹಾಗಂತ ಪೂರ್ತಿ ತಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮತ್ತೆ ಗಟ್ಟಿ ಆಗಿಬಿಡುತ್ತೆ. ಅಕಸ್ಮಾತ್ ಪೂರ್ತಿ ಗಟ್ಟಿ ಆಗಿತ್ತಪ್ಪ ಪಾಕ ಅಂತಂದರೆ ಒಂದೆರಡು ಹನಿ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರು ಕೂಡ ಸರಿ ಹೋಗ್ಬಿಡುತ್ತೆ. ಇವಾಗ ಗಾರ್ನಿಷ್ಗೋಸ್ಕರ ನಾನಿಲ್ಲಿ ಗೋಡಂಬಿನ ಈ ಥರ ತುರಿದಿಟ್ಕೊಂಡಿದ್ದೀನಿ. ನೀವು ಗೋಡಂಬಿ, ಬಾದಾಮಿ ಇಲ್ಲಾಂದರೆ ಒಣ ಕೊಬ್ಬರಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಡಿಪ್ ಮಾಡಿರ್ತಕ್ಕಂಥ ಬಾದಾಮಿನ ಬಾದಾಮಿ ಪುರಿನ ಹೊರಗಡೆ ತೆಗ್ದಾದ್ಮೇಲೆ ಒಂದು ಐದು ನಿಮಿಷ ಬಿಟ್ಬಿಡಿ. ಅದರಲ್ಲೇ ಬಿಟ್ಟಾದಮೇಲೆ ಈಗ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊತೀರಲ್ವ, ಸರ್ವ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನೀವು ಬಾದಾಮಿ ಪೌಡ್ರ್ ಆಗಲಿ ಇಲ್ಲ ಗೋಡಂಬಿ ಪೌಡರು ಇಲ್ಲಾಂದರೆ ಕೊಬ್ಬರಿ ಪೌಡರ್ನ ಈ ಥರ ತುರಿದಿಟ್ಕೊಂಡು ಮೇಲ್ಗಡೆ ಹಾಕಿದರೆ ನೋಡ್ಲಿಕ್ಕೂ ಸಖತ್ತಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ನೀವೇನಾದರೂ ಬಾದಾಮಿ ಪೂರಿ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಇದರ ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.
Thank you all.
ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ.